ಗಾಂಧಿ ಗೌರಮ್ಮ. ಗಾಂಧೀಜಿಯವರು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕರೆ ಕೊಟ್ಟಾಗ ದೇಶದಾದ್ಯಂತ ಹಲವಾರು ಮಂದಿ ಮಹಿಳೆಯರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಭಾಗವಹಿಸಿದ್ದು ನಮಗೆಲ್ಲ ತಿಳಿದ ವಿಷಯ. ಅವರಲ್ಲಿ ಕನಕಪುರದ ಗೌರಮ್ಮ ಸರ್ದಾರ್ ವೆಂಕಟರಾಮಯ್ಯನವರು ಒಬ್ಬರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಲು ಸರ್ದಾರ್ ವೆಂಕಟರಾಮಯ್ಯನವರಿಂದ ಕರೆ ಬಂದಾಗ ಗೌರಮ್ಮನವರ ತಂದೆ ನಿರಾಕರಿಸಿದರು. ಇದೆಲ್ಲ ಪುರುಷರ ಕೆಲಸ, ನನಗೆ ನಾಲ್ಕು ಮಂದಿ ಹೆಣ್ಣು ಮಕ್ಕಳು, ನಿನಗೆ ಎರಡು ಮಂದಿ ಹೆಣ್ಣು ಮಕ್ಕಳಿದ್ದಾರೆ ಎಂದಾಗ, ನನ್ನ ಪತಿ ಧರ್ಮದಲ್ಲಿ ನಡೆಯುವವರು, ಅವರಿಂದ ಕರೆ ಬಂದಿದೆ, ನಾನು ಹೋಗಲೇಬೇಕು ಎಂದಾಗ, ಹಾಗಾದರೆ ಸ್ವಾತಂತ್ರ್ಯ ಹೋರಾಟದಲ್ಲಿ ನಿನ್ನ ಶೀಲಕ್ಕೇನಾದರೂ ಧಕ್ಕೆ ಬಂದರೆ ಬಂದು ಮುಖ ತೋರಿಸಬೇಡ ಎನ್ನುತ್ತಾರೆ. ಅದಕ್ಕೆ ಒಪ್ಪಿ ತಮ್ಮ ಹತ್ತು ತಿಂಗಳ ಹಸುಗೂಸನ್ನು ತಾಯಿಯ ಮಡಿಲಿಗೆ ಹಾಕಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಹೊರಡುತ್ತಾರೆ. ಮುಂಬೈನಲ್ಲಿ ವಿದೇಶಿ ವಸ್ತುಗಳ ಬಹಿಷ್ಕಾರ ಚಳವಳಿ ನಡೆದಾಗ ಅಲ್ಲಿಂದ ಕರೆ ಬರುತ್ತದೆ ಗೌರಮ್ಮನವರಿಗೆ. ಗೌರಮ್ಮನವರು ಮುಂಬೈಗೆ ಹೋಗುತ್ತಾರೆ. ಅಲ್ಲಿ ಹಲವು ಕಷ್ಟಗಳಿಗೆ ಒಳಗಾಗುತ್ತಾರೆ. ಯಾರೂ ಗೊತ್ತಿರದ, ಕನ್ನಡ ಬಿಟ್ಟರೆ ಬೇರೆ ಭಾಷೆ ಬರದ ಗೌರಮ್ಮ ನೇರವಾಗಿ ನೆಹರು ಅವರ ಮನೆಗೆ ಹೋದಾಗ ನೆಹರು ತಮ್ಮ ಮನೆಯಲ್ಲೇ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿಕೊಡುತ್ತಾರೆ. ಶ್ರೀಮಂತ ಪರಿಸರ, ಅದಕ್ಕೆ ಒಗ್ಗದ ಗೌರಮ್ಮ ಬೇರೆ ಕಡೆ ವ್ಯವಸ್ಥೆ ಮಾಡಿ ಎಂದು ಕೇಳಿಕೊಂಡಾಗ ಗುಜರಾತಿ ಕುಟುಂಬದಲ್ಲಿ ವ್ಯವಸ್ಥೆ ಮಾಡಿಕೊಡುತ್ತಾರೆ. ಆ ಮನೆಯ ಹೆಂಗಸು ಇವರ ಕೈಯಲ್ಲಿ ಮನೆಗೆಲಸವನ್ನೆಲ್ಲ ಮಾಡಿಸಿಕೊಂಡು ಹೊಟ್ಟೆಗೂ ಸರಿಯಾಗಿ ಕೊಡುತ್ತಿರಲಿಲ್ಲ. ಏಕೆಂದರೆ ಈ ಮಹಿಳೆ ಇಲ್ಲಿ ಇರುವುದರಿಂದ ತನ್ನ ಗಂಡನನ್ನು ಪೊಲೀಸರು ಬಂಧಿಸಿದರೆ ಎಂಬ ಭಯ. ಇದನ್ನು ತಿಳಿದ ವಿಜಯಲಕ್ಷ್ಮಿ ಪಂಡಿತ್ ಹಾಗೂ ಇತರರು ಮನೆಯಿಂದಲೇ ಇವರಿಗೆ ಊಟ ತಂದು ಕೊಡುತ್ತಿದ್ದರು. ಹೆಜ್ಜೆ ಗ್ರಾಮ, ಅಕ್ಕೊಂಜಿ, ಅಂಕೋಲ ಮುಂತಾದ ಗ್ರಾಮಗಳಲ್ಲಿ ಕರ ನಿರಾಕರಣ ಸತ್ಯಾಗ್ರಹಗಳಲ್ಲಿ ಗೌರಮ್ಮ ಭಾಗವಹಿಸಿ ಬಂಧನಕ್ಕೆ ಒಳಗಾಗಿದ್ದರು. ಅಕ್ಕೊಂಜಿ ಗ್ರಾಮದಲ್ಲಿ ಕರ ನಿರಾಕರಣ ಸತ್ಯಾಗ್ರಹ ಗೌರಮ್ಮನವರ ಮುಂದಾಳತ್ವದಲ್ಲಿ ನಡೆಯಿತು. ಗೌರಮ್ಮನವರು ಬಂಧನಕ್ಕೆ ಒಳಗಾದರು. ಒಂದು ಸಂಗತಿ ಎಂದರೆ ಪೊಲೀಸರು ಇವರ ಕೈ ಹಿಡಿದು ಎಳೆದುಕೊಂಡು ಹೋಗುತ್ತಿರಲಿಲ್ಲ. ಇವರ ನೀಳ ಕೇಶರಾಶಿಯ ಜುಟ್ಟನ್ನು ಹಿಡಿದು ಜಗ್ಗಿ ಎಳೆದುಕೊಂಡು ಹೋಗುತ್ತಿದ್ದರು. ಮಹಿಳೆಯರಲ್ಲಿ ಅತ್ಯಂತ ಚಿತ್ರಹಿಂಸೆಗೆ ಒಳಗಾದವರು ಗೌರಮ್ಮ. ಏಕೆಂದರೆ ಮೈಸೂರು ಸಂಸ್ಥಾನದಿಂದ ಸತ್ಯಾಗ್ರಹಕ್ಕೆ ಬಂದ ಏಕೈಕ ಮಹಿಳೆ ಗೌರಮ್ಮ. ಇವಳಿಗೆ ಹಿಂಸೆ ನೀಡಿದರೆ ಸ್ಥಳೀಯ ಮಹಿಳೆಯರು ಸತ್ಯಾಗ್ರಹದಿಂದ ಹಿಂದೆ ಸರಿಯುತ್ತಾರೆ ಎಂಬ ಲೆಕ್ಕಾಚಾರ ಪೊಲೀಸಿನವರದು. ಆದರೆ ಸ್ಥಳೀಯ ಮಹಿಳೆಯರು ಗೌರಮ್ಮ ಬಂಧನಕ್ಕೆ ಒಳಗಾದಾಗ ಜೈಲಿನ ಸರಳುಗಳಿಗೆ ಜೋತು ಬಿದ್ದು ಬಿಡುಗಡೆ ಮಾಡಿ ಎಂದು ಕೇಳಿಕೊಳ್ಳುತ್ತಾರೆ. ಆದರೆ ಅವರನ್ನು ಹೊಡೆದು ಬಡಿದು ಹೊರಗಟ್ಟುತ್ತಾರೆ ಪೊಲೀಸರು. ಗೌರಮ್ಮನವರ ಉಪವಾಸ ನಿಲ್ಲಿಸಲು ಹೂವಿನ ಮನೆಯ ನಾಗೇಶ್ ಹೆಗ್ಗಡೆಯವರು ಸರ್ದಾರ್ ವೆಂಕಟರಾಮಯ್ಯನವರಿಂದ ಪತ್ರ ತರುತ್ತಾರೆ. ಅದರಲ್ಲಿ ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ ಎಂದಿರುತ್ತದೆ. ಗೌರಮ್ಮನವರಿಗೆ ತಮ್ಮ ಪತಿಯ ಬಗ್ಗೆ ಹೆಮ್ಮೆ ಎನಿಸುತ್ತದೆ. ಉಪವಾಸ, ಪೊಲೀಸರ ಬಂದೂಕಿನ ಹಿಂಬದಿಯ ತುದಿಯಿಂದ ಚುಚ್ಚಿದ, ಹೊಡೆದು ಬಡಿದು ಮಾಡಿದ್ದರಿಂದ ಗಾಯಗಳಾಗಿ ಕುಳಿತುಕೊಳ್ಳಲಾರದಷ್ಟು ನಿತ್ರಾಣರಾಗಿ ನ್ಯಾಯಾಧೀಶರ ಮುಂದೆ ಮಲಗಿಕೊಂಡೇ ಹೇಳಿಕೆ ಕೊಡುತ್ತಾರೆ. ಗೌರಮ್ಮನವರಿಗೆ ಆರು ತಿಂಗಳ ಕಠಿಣ ಸಜೆ ವಿಧಿಸಲಾಗುತ್ತದೆ. ಸೆರೆಮನೆಯಲ್ಲಿಯೂ ಸಹ ಭೂಗತರಾಗಿದ್ದ ಸರ್ದಾರ್ ವೆಂಕಟರಾಮಯ್ಯ ಎಲ್ಲಿದ್ದಾರೆ ಹೇಳು ಎಂದು ಗೌರಮ್ಮನವರಿಗೆ ಚಿತ್ರಹಿಂಸೆ ನೀಡುತ್ತಿದ್ದರು. ಹಾಗೂ ಸೆರೆಮನೆಯಿಂದ ಹೊರಗೆ ಬಂದಾಗಲೂ ಮನೆಗೆ ಬಂದು ಎಲ್ಲಿದ್ದಾರೆ ಹೇಳು ಎಂದು ಮನೆಯ ಸಾಮಾನುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ದಾಂಧಲೆ ಮಾಡುತ್ತಿದ್ದರು ಪೊಲೀಸರು. ಹೀಗೆ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿದ ಗೌರಮ್ಮನವರು ತಮ್ಮ ಬದುಕನ್ನು ದಿನಕ್ಕೆ ಐನೂರು ಟೋಪಿಗಳನ್ನು ಹೊಲಿದು ಖಾದಿ ವಸ್ತ್ರಾಲಯಕ್ಕೆ ಕೊಟ್ಟು ಸಂಸಾರ ನಡೆಸುತ್ತಿದ್ದರು. ಸಾತ್ವಿಕ ಹಾಗೂ ಗಾಂಧಿ ಮಾರ್ಗದಲ್ಲಿ ನಡೆದ ಸತ್ಯಾಗ್ರಹಿ ದಂಪತಿಗಳು ಗಾಂಧಿ ಗೌರಮ್ಮ ಹಾಗೂ ಸರ್ದಾರ್ ವೆಂಕಟರಾಮಯ್ಯನವರು.